ಈ ದಿನ ಕುರುಗಲ್ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಆರೋಗ್ಯ ಶಿಬಿರ ಏನಿದೆ, ಯಾಕಂದರೆ ಉಳ್ಳವರ ಪಾಲಾಗದೆ ಹಣ ಇರ್ತಕ್ಕಂಥವ್ರು ಒಳ್ಳೊಳ್ಳೆ ಕಡೆ ಹೋಗಿ ಒಂದು ಖಾಸಗಿ ಆಸ್ಪತ್ರೆ ಆಗಿರ್ಬೋದು, ಹಲವಾರು ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ತಪಾಸಣೆ ಮಾಡ್ತಕ್ಕಂಥ ಒಂದು ಕಾಲದಲ್ಲಿ ಒಂದು ನಮ್ಮ ಯುವ ಪಡೆ ಹಾಗೂ ಒಂದು ನೆಚ್ಚಿನ ಬಳಗ ಇವರೆಲ್ಲ ಸೇರಿ ಈ ನಮ್ಮ ಗ್ರಾಮದಲ್ಲಿ ಏನೊಂದು ವೈದ್ಯಕೀಯ ಶಿಬಿರ ಮಾಡ್ತಾ ಇದ್ದಾರೋ ಹಲವಾರು ಬಡ ಜನರಿಗೆ ಮತ್ತು ಹಲವಾರು ಆಚೆ ಕಡೆ ಹೋಗಿ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಒಂದು ತಪಾಸಣೆ ಮಾಡಿಕೊಳ್ಳದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ಕಡುಬ ಕಡುಬಡ ಜನರಿಗೆ ಬ ಬಹಳ ಅನುಕೂಲವಾಗ್ತಕ್ಕಂಥ ಒಂದು ಸದುದ್ದೇಶ. ಇಂಥ ಕಾರ್ಯಕ್ರಮಗಳು ಎಲ್ಲ ಗ್ರಾಮಗಳಲ್ಲೂ ಆಗಲಿ ಮತ್ತು ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರರಲ್ಲೂ ಮತ್ತು ಹಳೆ ವಿದ್ಯಾರ್ಥಿಗಳು ಮತ್ತು ನೆಚ್ಚಿನ ಒಂದು ಬಳಗಕ್ಕೂ ನಾನು ದೇವರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಇಂಥ ಕಾರ್ಯಕ್ರಮಗಳು ಪ್ರತಿಯೂರಲ್ಲೂ ಮಾಡಿದ್ರೂ ಸುಮಾರು ಬಡ ಜನರಿಗೆ ಅನುಕೂಲ ಆಗ್ತದೆ ಅಂತ.
ಈ ಊರಿನ ಶಿಕ್ಷಕನಾಗಿ ಎಲ್ರಿಗೂ ಒಂದು ತಿಳಿಪಡಿಸೋದೇನೆಂದರೆ, ಆರೋಗ್ಯವೇ ಭಾಗ್ಯ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ಅವರವರ ಆರೋಗ್ಯ ಅವರವರ ಕೈಯಲ್ಲಿ. ಈ ಹೇಳಿಕೆಯನ್ನು ಹೇಳ್ತಾ, ನಮ್ಮ ನೈಸರ್ಗಿಕ ನಾವು ಕಾಪಾಡ್ಕೊಂಡ್ರೆ ಆರೋಗ್ಯ ಕಾಪಾಡ್ತೀವಿ ಅಂತ. ನೈಸರ್ಗಿಕವಾಗಿ ಕಾಪಾಡ್ಬೇಕಾದ್ರೆ ಸ್ವಚ್ಛತೆ ಇರಬೇಕು. ಸ್ವಚ್ಛತೆ ಎಲ್ಲಿಂದ ಬರುತ್ತೆ ಅಂದರೆ ಗಿಡ ನೆಡೋದ್ರ ಮೂಲಕ ಬರುತ್ತೆ. ಈ I P ದೇವರಾಜ್ರವರ ಯುವ ಮಂಡಳಿ ಯುವ ಯುವಕರು ತುಂಬ ಒಳ್ಳೆ ಕಾರ್ಯನ ಮಾಡ್ತಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ, ನನ್ನ ಪರವಾಗಿ, ವೈಯಕ್ತಿಕವಾಗಿ ವಂದನೆಗಳನ್ನ ಹೇಳ್ತಾ ಇದೇ ಕಾರ್ಯಗಳನ್ನು ಮುಂದುವರಿಸ್ತೀನಿ ಅಂತ.
ನಮ್ಮ ವೃಕ್ಷ ಸೇವಾ ಪ್ರತಿಷ್ಠಾ ಸಂಘಟನೆಯಿಂದ ಮತ್ತು ಆಗ ನಮ್ಮ ದೇವರಾಜ್ ಸಾಹೇಬ್ರ ಸ್ನೇಹಿತ ದ- ದೇವರಾಜ್ ಸಾಹೇಬ್ರ ಆ, ಅಭಿಮಾನಿ ಬಳಗದಿಂದ ಈ ರಕ್ತದಾನ ಶಿಬಿರ ಮತ್ತು ಕಣ್ಣದಾನ ಶಿಬಿರ ಮತ್ತು ಹಿರಿಯರಿಗೆ ಸ್ಮಾಲ್ ಸ್ಮಾಲ್ ಪ್ರಾಬ್ಲಮ್ಸ್ ಎಲ್ಲ ಶಿಬಿರ ಏನು ಮಾಡಿದ್ದಾರೆ ನಮ್ಮ ಕಾರ್ಯಕ್ರಮ ಆಯೋಜಕರಾದ ಅಂಬರೀಷ್ ಗೌಡರು ಮತ್ತು ಸ್ನೇ- ಅಭಿಮಾನಿ ಅಲ್ಲ ಆಯೋಜಕರು ಹಾಗೂ ನಮ್ಮ ಸ್ನೇಹಿತ ಬಂಧುಗಳು. ಮೊದಲನೇದಾಗಿ ಕುರುಗಲ್ ಗ್ರಾಮಸ್ಥರಿಗೆ ವಂದನೆಗಳನ್ನು ಹೇಳ್ತೇನೆ. ಈಗ ನಮ್ಮ ಯುವ ಮಿತ್ರರಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಮತ್ತು ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳುತ್ತಾ.
ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುರುಗಲ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವೃಕ್ಷ ಸೇವಾ ಪ್ರತಿಷ್ಠಾನ ವತಿಯಿಂದ ಹಾಗೂ ಶ್ರೀ they D Devaraj ರವರ ಅಭಿಮಾನಿಗಳ ಬಳಗದಿಂದ ಈ ದಿನ ಏನು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಆರೋಗ್ಯ ತಪಾಸಣಾ ಶಿಬಿರದ ಎಲ್ಲ ಮಿತ್ರ ಬಳಗದವ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಆರೋಗ್ಯ ತಪಾಸಣೆ ಯಾವ ರೀತಿ ಅವಶ್ಯಕತೆ ಇದೆ ಅಂದರೆ, ಈ ದಿನ ಆ, ಆರೋಗ್ಯದಲ್ಲಿ ಪ್ರತಿಯೊಬ್ಬರಿಗೂ ಸಹ ಆರೋಗ್ಯ ಭಾಳ ಮುಖ್ಯವಾಗಿದೆ. ಏನು ವಾತಾವರಣ, ಫುಡ್ ಇರ್ಬೋದು, ಎಲ್ಲ ಇದರಿಂದ ಕಲುಷಿತ ಆಗ್ತಾ ಇದೆ. ಈ ಕಲುಷಿತ ಆಗ್ತಾ ಇರ್ತಕ್ಕಂಥ ರೀತಿಯಲ್ಲಿ ಆರೋಗ್ಯವನ್ನು ರಕ್ಷಣೆ ಮಾಡಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ.
ಈ ಒಂದು ಜನ್ರೇಷನಲ್ಲಿ ಪ್ರತಿನಿತ್ಯ ಆರೋಗ್ಯದಲ್ಲಿ ತುಂಬ ಬದಲಾವಣೆಗಳಾಗ್ತಾ ಇದೆ, ಹೊಸ ಹೊಸ ಕಾಯಿಲೆಗಳು ಹುಟ್ಕೊತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಆ, ಪ್ರತೀಕ್ಷಾ ಒಂದು ಸೇವಾ ಟ್ರಸ್ಟ್ ಮತ್ತು ಶ್ರೀ ದೇವರಾಜ್ ಅವರ ಅಭಿಮಾನಿಗಳ ಬಳಗದಿಂದ ಏನು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ, ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಲಿ. ಈ ಕಾರ್ಯಕ್ರಮದ ಸದುಪಯೋಗವನ್ನು ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ, ಎಲ್ಲರೂ ಆರೋಗ್ಯವಂತರಾಗಿರಲಿ. ಅದೇ ರೀತಿಯಾಗಿ ನಮ್ಮ ಪಟ್ಟಣ ಪಂಚಾಯತಿಯ ಎಲ್ಲ ಸ್ವಚ್ಛತಾ ಸಿಬ್ಬಂದಿಗಳು ಮತ್ತು ಆ, ಜಲಗಾರರು ಸಹ ಈ ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡಿದ್ದೇವೆ. ಸೊ ನಮಗೂ ಕೂಡ ಈ ಒಂದು ಆರೋಗ್ಯ ಶಿಬಿರದ ಸದುಪಯೋಗ ಆಗಿದೆ ಅಂತ ಭಾವಿಸ್ತಾ, ಸಾರ್ವಜನಿಕರು ಸಹ ಈ ಎಲ್ಲ ಶಿಬಿರದ ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ.